ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ್ ಮಾಡಿನಿ ಪ್ಯಾಸನ್ನ. ಹರೆಯದ ಹುಡುಗರ ಹುಡುಗರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ಆಗ ಕೊಟ್ಟಿನಿ ಟೆನ್ಷನ್ನ. ಹೂ ಬೇಕೇನ್ರಿ ಹೂವು? ಭಾರಿ ತಾಜಾ ತಾಜಾ ಹೂವು ಅದಾವ ಬೇ. ಅಕ್ಕಾರ ತಂಗ್ಯಾರ ಯಾರಾರ ಬರಬೆ ಒಬ್ರಾರ ಹೂವ ಗಿವ್ವ ಮುಡಿಸ್ಕೊಂತಿರಲ್ಲ ಅಂತೀನಿ. ನೀವು ಹಂಗ ಕೂತ್ ಬಿಟ್ಟಿರಲ್ಲವ. ಒಬ್ರಾರ ಬಂದ ನಾವು ಹೂನಾರ ವ್ಯಾಪಾರ ಮಾಡಿದ್ರೆ ದುಡ್ಡಿಲ್ಲ. ದುಡ್ಡು ಯಾಕಿಲ್ಲ? ಓ ಅಕ್ಕ, ಮೊಬೈಲ್ ಹಿಡ್ಕೊಂಡು ಪರ್ಸ್ ಹಿಡ್ಕೊಂಡು ದುಡ್ಡಿಲ್ಲ ಅಂತೀಯಲ್ಲ ಬೇ ನೀನ. ಹೋಗು ಬಿಡ್ರಿ. ಅಂದಂಗ ನಾನು ಹೂ ತಗೊಳೋರು ಯಾರು ಇಲ್ದಂಗ ಕಾಣಕತ್ತೈತಿ ಊರಾಗ.
ಕರೆಕ್ಟ್ ಆಗಿ ಹೇಳ್ರಿ.
ಕುಟ್ ಕುಟ್ ಸಾಕಾಗೈತೆ.
ಬಿಡಿಸುವಂತ ಅನ್ಕೊಂಡ್ರಿ
ಹ್ಞೂ ಅನ್ಕೊಂಡ್ ನಾನು ಅನ್ಕೊಂಡೆ.
ಎಣ ಕೇಳಿಸ್ತು, ಬೀಳೋ ಒಳಗಡೆ ತಗೊಂಡೋಗಂತ ಹೇಳಿದಿಲ್ಲ. ಅಲ್ಲ ಆತ ಬೀಗದ ಕೈ ಕೊಡ್ರಿ ಅವ್ರಿಗೆ ಅಂತ. ಏನ್ ಮಾಡಕಪ್ಪ, ಪಕ್ಕದಾಗ ಆರಡ್ದಕ್ಕೆ ಸೌತಿದಾಳ. ನೀವು ತಂಡಿ ಹೊಡ್ತಾ ಕೂತ್ಕೊಂಡ್ರಿ, ನಿಮಗೆ ಕಾಮಿಡಿ ಸಿಗ್ಲಂದ್ರೆ ಏನ್ ಮಾಡ್ತೀರ? ಯಾಕೆ ಮಸ್ತರ ಸಂಕಟ ಆಯ್ತಪ್ಪ ಮ್ಯೂಸಿಕ್ ಕೊಟ್ಟಿದ್. ಮತ್ತೆ ಅದಕ್ಕೆ ಹ್ಞೂ ಬೆಳಗಿಲ್ಲ ಕುಂತರ್ದಾನ ಖಾಲಿ ಸಂಜೆ ಆಗ ಕಾಯ್ದಾನ ಆಚೆ ಅದಕ್ಕೆ ಕೊಡೋಣ. ಅಲ್ಲ, ನಾನು ತಿಂಗಳಿಗೆ ಒಂದ್ಸಲ, 2 ತಿಂಗಳಿಗೆ ಒಂದ್ಸಲ ಒಂದು ಬಡಜರ್ ಬೀರ್ ಕುಡಿತೀನಿ. ಅದೇನ ಮನೆಗೆ ಎದ್ರಿಕೊಂಡು ಅವನು ಕುಡ್ದ 1.5 ತಿಂಗಳಾತು, ಮತ್ತು ಗಮ್ಮಂತ ಏರ್ಕುಂತದೆ. ಎಲ್ಲಿಂದ ಹೂವಿನ ವಾಸ್ರಿ. ಹಾ ಹಾ, ಹೂವಿನ ಹುಟ್ಟು ಏನಂತೀರಿ? ಒಂದು ದಿವಸ ಹುಟ್ಟಿದ್ರು ತನ್ನ ಪರಿಮಳನ ಇನ್ನೊಬ್ರಿಗೆ ಹಂಚುಕತಿ. ಅಂತೂ ಇಂತೂ ನನ್ನ ಗಾಡಿ.
ಪೂಜೆಗೆ ಹೂ ಬೇಕಿತ್ತು. ಬೆಳಕರ ರಮೇಶ್ ಐತು ಮಾಸ್ತರ, ನೀನೇನ ಬಂದ್ ಕುತ್ಕೊಂಡ್ಬಿಡ್ತಿದ್ದಿ. ಹೂ ಕೇಳ್ಬೇಕು. ಅದು ಒಂದು ಏನ ಹೇಳ ಮಾಸ್ತರ, ಹೆಣ್ಮಕ್ಳ ಹತ್ರ ವ್ಯವಹಾರ ಮಾಡೋದು ಬಹಳ ಕಷ್ಟಪ್ಪ. ಅಷ್ಟೇ ಅಲ್ವಾ, ನಾನು ಎತ್ತಿ ಆಡ್ಸಿನಿ ಮನೆ ಮನೆ ಮಕ್ಕಳನ್ನ, ಈಗ ಬೆಳಕ್ ದೊಡ್ಡವಾಗ್ಯಾವ. ಏ ಮನ್ ಮಾಸ್ತರ, ಸುಳ್ಳಲ್ಲ, ದಾರಿಗೆ ಹೊಂಟತಿ. ಅಪ್ಪಿ ಟಿಫನ್ ಮಾಡಿ ಏನಂದೆ? ಯಾಕ ನಂಗೆ ನಮಗ ಹೇಳೇನ? ಅಲ್ಲ ರೀ, ಏನ್ ಎಷ್ಟು ಓದ್ತಿದ್ದಿ? ಯಾಕೆ ನಮ್ಮ ಅಪ್ಪಿಗೆ ಹೇಳ ನಂಗೆ ಯಾಕೆ ಮಾತಾಡ್ ಗೊತ್ತಾಗಲ್ಲ ನಿಂಗೆ? ಅಲ್ಲ, ಹೆಣ್ಣು ಮಕ್ಕಳು ಮಾತಾಡ್ಸೋದು ಕಷ್ಟ ಬಿಟ್ಟಿದೆ ಓಣ್ಯಾಗ, ಕಾಲ ಕೆಟ್ಬಿಟ್ಟದಪ್ಪ. ಈ ಹುಡುಗಿ ಹತ್ರ ವ್ಯವಹಾರ ಮಾಡ್ಬೇಕು, ದೇವ್ರ ಪರಮಾತ್ಮ ಗೊತ್ತ. ಮಾಸ್ತರ ಒದಕಿ ಬಿದ್ರ ಅರ್ಧ ಸೇರಪ್ಪ. ಹಲೋ ಮೇಡಮ್, ಎಷ್ಟು ರೇಟ್?
ಏಯ್ ಏ ಮೂಳ, ಏನದು ನಾನು ಎತ್ತದು?
ರೇಟ್ ರೇಟ್ ಎಷ್ಟು?
ರೇಟ್ ಕೇಳ್ದೆ ನಾನೇನು ಎತ್ತು ಅನ್ನಂಗ ಆತ್ ನೋಡ್ ನನಗ. ಅದಕ್ಕೆ ಏನಪ್ಪ ಎತ್ತದು ಅನ್ಕೊಂಡ್ಬಿಟ್ಟೆ.
ನಿನ್ನ ಬುಟ್ಟಿನಾಗ ಬಟ್ಟಿ ಎತ್ತ ಮೇರಿ ಬಂತು.
ಹಂಗಂದೇನ? ಹಂಗಾರ ಎಂದರ ಮಾಡಿ ಇಲ್ಲ ನೀನು ಅಂತೀನಿ.
ಏ ನಿಮ್ಮ ಅವನ ಕಲ್ತ್ ಕಲ್ಸಿಂದ ಕೆಳ ಮಾತಾಡ್ಲಿ ಅದು. ಅಲ್ಲ, ಸ್ವಾದಿಗಡೆ ಸ್ವಾದಿಗಡೆ ನಾವಂತವೆಲ್ಲ ಕೆಟ್ಟ ಪದ ಬಳಸಿ ನಿಮ್ಮ ಹತ್ರ ಸಹಿಸ್ಕೋಣ ಸಹಿಸಿ ಸಹಿ ಹಂಚ್ಕೋಣ ನಮಗೇನೋ ನಿಂತಿಲ್ಲಪ್ಪ.
ಯವ್ವ, ಏ ಏನ್ ಹೇಳಾರ?
ನಮಗೆ ಹಿರಿಯರು ಒಂದು ಮಾತು ಹೇಳ್ಯಾರ, ತಿಳಿಯಾಸೆ ಮಾಡಕಪ್ಪ. ನಾವು ತಿಳಿಯಾಸೆ ಮಾಡಕ್ ಬಂದೀವ, ತಿಳಿಯಾಸೆ ಮಾಡ.
ಅನ್ಬಿಟ್ಟಾರ, ಹೋಗ್ಬಿಡು. ಏಯ್, ನಾ ಹೇಳಿದ್ದು ವ್ಯಾಪಾರ ಮಾಡಕ್ ಬರ್ತತಿಲ್ಲ ಅಂತ ಕೇಳಿದ್ ನೋ ಮರಯ್ಯ. ನೀನು ಏನೋ ತಿಳ್ಕೊಂಡ್ರ ನಾ ಏನ್ ಮಾಡೋಣ ಅಂತೀನಿ.
ದೂರಿಂದ ನೋಡಿನಿ ಮಾಡೋದು, ಆದ್ರೆ ಇದುವರೆಗೂ ಮಾಡಿಲ್ಲ.
ಹೌದೌದು.
ಮಾಸ್ತರ ಮೇಲೆ ನಿನ್ನ ಮಾಡಿ ಮಾಸ್ತರ್.
ಏ, ನಮ್ಮ ಅಣ್ಣ ಅದಾನ ಅವನು.
ಏನಪ್ಪ ಮಾವ, ನಮಸ್ಕಾರ ರೀ ಮಾವರ.
ನಿಮ್ಮ ಮಾವನ್ ಮೇಲೆ
ಏ ಮಾರ, ನಿನ್ನ ಮಾತಾಡ್ಸಿಬಿಡ್ತಿದ್ದಲ್ಲ ನಾನು. ಏ ನನ್ನ ಅಪ್ಪನ, ನೀನು ಬೇಡ ಅಲ್ಲ, ಅದನ್ ಕಡೆಯಲ್ಲ ನೀಗ.
ಒಬ್ನ ಅಲ್ಲ.
ಏ ಮಾವ ಅದ.
ಏ, ಒಬ್ನ ಅಲ್ಲ ನನಗ ಅಣ್ಣ ಇರೋದು, ಇಬ್ರು ಕೊಡ್ತಾರ ನೋಡಲ್ಲ.
ಏ ಹಂಗನ ಬೇಡ ಮಾಸ್ತರ, ಎಲ್ಲಾರ ಒಂದ್ ಕಡೆ ಕಾಣಂತದಿ ನೀನ್, ಎಲ್ಲಾರ ಅಣ್ಣ ಅಂದ್ರೆ ಕೇಳಲ್ಲ ಅಂದೆ.
ಆದ್ರೂ ನೀ ಏನ ಹೇಳ,
ಮೊದಲು ಕೆಟ್ಟ ಜಾತಿ ನೀನ್ ಬಿಡ, ಹಂಗನ ಹೋಗ್ಬೇಡ.
ನೀನು ಬಿಡ್ಬೇಡ, ಬಿಗಿಯಾಗಿ ಹಿಡ್ಕೊಂಡ್ ಕುತ್ಕೊಂಡ್ಬಿಡು. ಏ, ನಾ ಹೇಳದ್ ಕೇಳ, ನೀ ಏನಾರ ಹೇಳ, ಒಂದ್ ದಿವಸಕ್ಕಾರ ವ್ಯಾಪಾರ ಮಾಡಿರೋ ಮುಸ್ನಿ ನಾನಿಂದ ಅಂತೀನಿ.
ಕೊಟ್ಟು ಬಿಡು. ಹಾ ಬೋಲ್ರಿ ಬಾ. ಹಾ ನನ್ ಮುತ್ತಣಿ ಮಂಗ ನನಗೆ ಅವಮಾನ ನಾ ತಲೆ ಆಪಾನ ಬಲೋ ಹುಚ್ಚಂದಂಗ ನಾನು ನೋಡ, ನೀನ್ ಎಂದಲ್ಲ ನೋಡ. ನನ್ನ ಮುತ್ತಣಿ ಮಂಗ ಮಾತಾಡಿ ನಾನು ಚೆಕ್ ಮಾಡಂತೆ. ನಾನು ಮೊನ್ನೆ ನೋಡ ಹಬ್ಬ ಐತೆ, ತೇರ್ ಮಾಡಂತೆ.
ಅದು
ನಮ್ಮವ್ವ ಕಾಲ್ಗೆ ಕಾಕನೆ ಆಮ್ಯಾಗೆ ನ್ಯಾಮಣಿ ತಮ್ಮಪ್ಪ ಅಂತಂದು ಜೈನ್ ಅಂಗಡಿ ಕಳ್ಸಿಲ್ಲ. ಅಲ್ಲ ಸುಮ್ಮನೆ ಮೊನ್ನೆ ಹೇಳಲ್ಲ.
ಹಾಳಾಗೋಗ್ಲಿ, ಸುಮ್ಮನಿರ್ಬೇಕು. ಅದ ಅರ್ಥ ಆಗಂಗಿಲ್ಲ ನನಗ, ನೀನ ಹಾ,
ಅಲ್ಲ, ಜೈನ ಅಂಗಡಿ ಹೋದೆ. ಅವ ಮೊದ್ಲ ಹಬ್ಬ ಐತೆ ಇಲ್ಲ, ಹಬ್ಬ ಹಬ್ಬ ಐತೆ, ಒಂದ್ ಭಾಳ ರಜೆ ಐತೆ ಅಂಗಡಿ ಹೋಗಿನಿ.
ಏನಿತ್ತು? ಅಪ್ಪ ಅಮ್ಮ, ಅಪ್ಪ ಅಮ್ಮ
ನಮ್ಮವ್ವ ಅಲ್ಲಿಂಗಳೆ ಮ್ಯಾಟು ಕಾಕೆ ಕಾಕನೆ ಆತ್ಮ ಚಾಮಣಿ ತಮ್ಮರಮ್ಮ ಅಂತ ಹೇಳ್ ಕಳ್ಸ ಹೋಗ್ತೀನಿ.
ಚಾಪೆ ತಗೊಂಬಂದ್ರು.
ಏ ಜಯಣ ಕೊಡಂಗ ಕೊಡೋ ಇಲ್ಲ ಅಂತ ನಾನು ಏನ್ ಕೊಡೋದ ಅಲ್ಲಿ ಒಂದು ನಾಲ್ಕು ತಾನು ನನಗೇನೆ ತಲೆ ಆಮೈ ನನಗೆ ನಾನು ಫೋನ್ ಮಾಡಿ ನನಗೆ ಜಿಟ್ ಮಾಡಿ ನನ್ನ ಮುಂಗಿಲ್ಲ ಮಾತಾಡ ನನಗೆ ಚಿಟ್ಟಾಗ ಬಾಬಣ.
ಹ್ಮ್ ನೀನ್ ಏನಾನ ಹೇಳು. ಏ, ನೀನ್ ಏನಾನ ಹೇಳು, ನಿಂದು ತಲೆ ಒಂದ್ ಆಪಾಗಿಲ್ಲ, ನಿನ್ನ ಬಾಯಿನೂ ಆಪಾಗಿ ಅನ್ನಕತ್ತೈತಿ.
ನನಗೆ ಅರೇದು ಮುದುಕಿಯರೆಲ್ಲ ಸೇರಿ ಒಂದ್ ಹೆಸರು ಕೊಟ್ಟಿದ್ರು,
ಏನಂತಾನೋ ಮೊದ್ಲ ಅಂತಾನ.
ಚಟ ಚಕ್ರವರ್ತಿ, ಕಲಿಯುಗದ ಕಾಶಿನಾಥ, ವೀರಾದಿ ವೀರ, ಶೂರಾದಿ ಶೂರ, ಕಳ್ಳಿ ಸಾಲ್ ಪೋರ ಅಂತ ಹೆಸರು ಕೊಟ್ಟಾರ.
ಹಾ. ಯವ್ವ. ಹಾ. ಕಳ್ಳಿ ಸಾಲಿಂದು ಆ ಕಳ್ಳಿ ಸಾಲ ನೀನ್ ಯಾಕಪ್ಪ ಹೋಗಿದ್ದೆ?
ಪೋರ. ಏ ಸಬ್ ಒತ್ತಾಯ ಬಾ, ಅವನ್ನೆಲ್ಲ ಪೂಚನ ಮತ್ತೆ.
ಮಾಡಬಾರ್ದಲ್ಲ ಅದೆಲ್ಲ.
ಬೋಲ ಮತ್ತು ಪೂಚನ ಮತ್ತೆ.
ಪೂಚ್ ಮತ್ತ ಅಟಕ್ನ ಸಾಂಗ್ ರೇ ಮಜ.
ಹೌದು. नाम क्या रे मेरे जान?
ಮಜ್ ನಾಮ. ಓಯ್ ಮೇರಾ ನಾಮ.
मेरा तुरा नाम है बे, कौन है बा इधर?
ಏ बगो मज नाव छाया बोलना है बोलतारा तिस्तला गामचे ಎಲ್ಲ मला राणी बोलून बोलत बघ कसे आहे.
का रे छोरे, ये भांडी गाचे क्या नहीं, ये कौन सा तंडर है छोरे?
ए मराठी है रे पोरा.
और मराठी मेरे को पता नहीं बा, मराठी मेरा दादू को पता है मराठी.
ನೀನು ತುರ್ಕ ಎಷ್ಟೇ ಆಗ್ಲಿ ಅಲ್ಲ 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 ಸಾವಲ್ಲ ಏನ್ ಮಾಡಕತ್ತತಿ? ಹೋಗ್ಲಿ ಬಿಡು. ನನ್ನ ಹೆಸರು ಕೇಳಕತ್ತಿಯಲ್ಲ ನೀನ, ನನ್ನ ಹೆಸರು ಎಲ್ಗೂ ಹೋಗ್ಬಿಟ್ಟಿ ನೀನ. ನನ್ನ ಹೆಸರು
ಏ ನಿನ್ನ ಹೂ ಬೇಕು. ಓಕೆನೆ ಓಕೆನೆ, ಯಾಕಂದ್ರ ಪ್ರೆಷರ್ ಜಾಸ್ತಿ, ರೂಟ್ ತಪ್ಪಿದಾಗ ಹಿಡ್ಕೊಂಬರಕ ದುರ್ಗದಿಂದ ಬಂದು ಯಾಕೆ ಗೊತ್ತಾಗಲ್ಲ ನಾನು.
ಒತ್ತೈತಿ ಒತ್ತೈತಿ.
ರೂಟ್ ತಪ್ಪಿದಾಗ ಬಾರಪ್ಪ ನನ್ನ ರಾಜ.
ಒಂದ್ ಸರ್ತಿ ತಪ್ಪಿದ್ರ ಸಾಕಪ್ಪ, ಹಿಡ್ಕೊಂಡ್ ಬರ್ಬೋದು.
ಏ ಒತ್ತಾಯಲೇ ಹುಡುಗಿ, ಒತ್ತಾಯ ಲೇ ತುಲೆ ತುಲೆ ಮೇಲೆ ತಾವು.
ಲೇ ತಾವ್ ಹೋಗ್ ಬಾ. ನಾನು ಇವಾಗ ನಿನ್ನ ಹೆಸರೇ ಕೇಳಿ ನಾನು ಅದನ್ನ ಹೇಳ್ತೀನಿ. ನನ್ನ ಹೆಸರು ರಾಣಿ ಅಂತ. ಅಂದಂಗ ನಿನ್ನ ಹೆಸ್ರೇನಪ್ಪ?
ಏ ನಿಂದ ಹೆಂಗೈತಿ?
ಏನದು ಮರಯ್ಯ, ಏನದು?
ನಿಂದ ಹೆಂಗೈತಿ?
ನಂದು ಗಟ್ಯಾಗ ಐತೆ ಬಿಡುವ.
ಗಟ್ಟಿ ಗಟ್ಟಿ ಅನ್ನ ಬ್ಯಾಡ ನನ್ನ ಚಿತ್ರದುರ್ಗದ ಚಿಟ್ಟಿ.
ಯವ್ವ.
ನಂದ್ ಗಟ್ಟಿ ನಿಂದ್ ಗಟ್ಟಿ ಅಂದರ್ಗೆ ಕಟ್ಸ ಕುಂತಿಲ್ಲೇ ಒಂದು ಕಟ್ಟಿ. ಅದಕ್ಕೆಲ್ಲ ಗುರಿ ಹಿರಿಯರ ಐತಿಲೆ ಸಾಕಾರ ಗಟ್ಟಿ.
ಯವ್ವ,
ನಾನ್ ಕಟ್ಸಿರೋ ಕಟ್ಟಿ ನೋಡಿ ಕೆಲವೊಬ್ರಿಗೆ ಬಿದ್ದತೆ ಬಟ್ಟಿ. ಅದನ್ನೇನ್ ಕೇಳ್ತಿಲೆ ಹುಡುಗಿ?
ಹಾಳಾಗೋಗ್ಲಿ. ಅವ್ರ ಇವ್ರ ಹೆಸರೆಲ್ಲ ಹೇಳ್ದಲ್ಲ, ಅವ್ರು ಏನು ಕೊಟ್ಟಾರ ನಿನ್ನ ಕೈಯಾಗ ಅಂತೀನಿ.
ತಾಮ್ರದ ತಗಡಲೆ ಇಷ್ಟು ಹಂಗ ಸೊಂಡಿಗೆ.
ಈಟುದ್ದ ಕೊಟ್ಟಾರ, ಈಟುದ್ದ ಯಾರಿಗ್ಯಾರಿಗೆ ಎಲ್ಲೆಲ್ಲಿ ತಗಸ್ಕೊಂಡು ಹೋಗಿ ಓ ಮಾರಯ್ಯ, ಮಾಡಿ ಚಿಟ್ಕೊಂಬಿಡ ಹಂಗಾಗ.
ಏ ತಾಮ್ರದ ಬಿಲ್ಲಿ.
ತಾಮ್ರದ ಪಾತ್ರೆ ಕೊಟ್ಟಾರೇನ? ನಾ ಏನೋ ಬಂಗಾರದ ಕೊಟ್ಟಾರಂತ ಮಾಡಿದ್ದೆ ಬಿಡು, ಹೋಗ್ಲಿ. ತಾಮ್ರದ ಕೊಟ್ಟ ಹಿಂಗ ಮಾಡಕತ್ತೀನಿ, ಬಂಗಾರದ ಕೊಟ್ಬಿಟ್ಟಿದ್ರೆ ಇರೋ ಬರೋರ್ಗೆಲ್ಲ ಕರ್ಕೊಂಡ್ ಕಳ್ಳಿ ಸಾಲಾಗ ಹೋಗ್ಬಿಡ್ತಿದ್ದೆ ನಾನು.
ಏಯ್ ಏಯ್.
ಜಗತ್ತು ನಿಂತಿರದ ರೊಕ್ಕ ಬಿಟ್ರ ಬಂಗಾರ. ಬಂಗಾರ ಕೊಟ್ಟಿದ್ದಂದ್ರೆ ಸುಮ್ಮನಿರ್ತಿದ್ದ ನಾನು, ಇಟ್ಟ ಇರಲಿಲ್ಲ. ಹಂಗ ರೆಕ್ಕಿ ಬಂದ್ರು ಹಿಂಗ ರೆಕ್ಕಿ.
ರೆಕ್ಕೆ ಬರ್ತಿತ್ತ? ರೆಕ್ಕೆ ಬರೋದಾಳ ಹೋಗ್ಲಿ ಹೋಗ್ಲಿ, ನಿನ್ನ ಹೆಸರೇನ್ ಹೇಳಾರ ಹೇಳತ್ತ ಹೋಗ್ಲಿ.
My name is Raj Raj Raj. What your name please? My name is Raj Raj Raj. What your name please?
ನನ್ನ ಹೆಸರು ಹೇಳತ್ತ ಅವಾಗ್ಲೇ, ಮತ್ತೆ ನಿನ್ನೆ ಮೇಳು ನಿನ್ನೆ ಮೇಳು ಅಂದ್ರೆ ಮತ್ತ ಒತ್ತಿ ಒತ್ತಿ ಹೇಳ್ಬೇಕು ನಾನು.
ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ, ಹಾಯಾಗಿ ನಾ ಬಂದಿರಲು ತಡಯಾಕ ಮಾಟಿಯ ನಿಮ್ಮೌನು, ತಡಯಾಕ ಮಾಟಿಯ ನಿಮ್ಮೌನು, ದುರ್ಗದಿಂದ ಬಂದು ನಿಕ್ಕ ಬಾಡ, ಎರಡ್ ಸ್ಟೆಪ್ ಹಾಕಿದ್ರ ಕುಣಿತಾರ.
ಹೋಗ್ಲಿ, ಅಂದಾಗ ನೀ ಏನ್ ಕೆಲಸ ಮಾಡ್ತೀಯ ಅಂತ ನನಗೆ ಹೇಳಿಲ್ಲ.
ನಾನು ಯಾರು ಗೊತ್ತಿಲ್ಲ?
ನೀನ್ ಯಾರಂತ ಗೊತ್ತಿಲ್ಲ ನನಗ.
ಇನ್ಸ್ಪೆಕ್ಟರ್ ದೊಡ್ಡ ಮನೆ ಸಂತೋಷ್ ಕೊಲೆ ಕೇಸ್ ಅರೆಸ್ಟ್ ಮಾಡಿದ್ರಿ. ಹೆಚ್ಚಿಗೆ ನನ್ನ ಹತ್ರ ಬಾಲ ಬತ್ತಿದ ನನ್ನ ಹತ್ರ ನಿಮ್ಮ ಆಟ ಏನೋ ನಾವು ಸುಮ್ಮನೆ ಆಟ ಸೌಂಡ್ ಆಗ್ತದೆ ಇಲ್ಲ ಅಂದ್ರೆ ಗೊತ್ತಲ್ಲ. ಹಂಗ ಶಂಕರ್ ನಾಗ್ ಅಲಿಯಾಸ್ ಶಂಕರ್ ನಾಗ್ ಡ್ರೈವರ್.
ಯವ್ವ ಯವ್ವ, ಅಂದಾಗ ನಿನ್ನ ಡ್ರೈವರ್ ಅದೇನ್ ಗಾಡಿ ಗಿಡಿ ಓಡಿಸ್ತಿ ಚಂದಾಗ?
ಆ.
ಆ.
ಏ ಮಾಸ್ತರ, ಏ ಮೊಬೈಲ್ छोड़ ಬಾ. ಚಕ್ಕುತ್ತ ಮಿಲ ಬಾ, ಚಕ್ಕುತ್ತ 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 ಬಂದನಪ್ಪ ಚಕ್ಕೋರಿ, ಅಳಕುತ್ತ ಬಳಕುತ್ತ ಚಿಕ್ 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 ಚಿಕ್. ಹತ್ತಿ ನೋಡಲೇ ನನ್ನ ಗಾಡಿನ. ಅವನವನು ಇಂಜಿನ್ ಐತಲ್ಲ, 8,000 ನಂಗ ಜರ್ರ ಅಂತದಲ್ಲ.
ಹಂಗ್ಯಾಕ ತಡ ಮಾಡ್ತಿ ನನ್ನ ಮಾವ? ಹಂಗಾರ ಮುಡಿಸ್ಬಿಡು ನಿನ್ನ ಗಾಡಿಗೆ ನನ್ನ ಹೂವ.
ವೇಟಿಂಗ್.
ಹೂವ.
ಸ್ವಲ್ಪ ತಡ್ಕೋಬೇಕು, ಆಮೇಲೆ ಇಟ್ಕೋಬೇಕು, ಮೊದಲು ಮಕ್ಕಳಾಗಬೇಕು, ಆಮೇಲೆ ಮದುವೆ ಆಗ್ಬೇಕು.
ಅದೇನಲ್ಲ ನಿನ್ನ ಮಾಡಕ್ ಬಂದಿತ್ತಲ್ಲಿ?
ಲೇ ರೇ ಬಾ.
ಲೇರೆ ಬಾ, ಕ್ಯಾ ಲೇ ಬಾ.
ಲೇ ಬಾ.
ಲೇ ಬಾ, ಲೇ ಬಾ.
ಏ ನಾಟ್ಯ ಕರ್ನ ಬಾ, ನಾಟ್ಯ.
ಪ್ರೀತಿ ಮಾಡುವೆ ಹುಡುಗಿ ನಿನ್ನ, ಲವ್ ಮಾಡುವೆ.
ಹುಡುಗಿನಿ.
ಹಗಲು ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಹಗಲು ಅನ್ನಂಗಿಲ್ಲ.
ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಲವ್ ಮಾಡುವೆ, ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಪ್ರೀತಿ ಮಾಡುವೆ. ಹನ್ನಂಗಿಲ್ಲ, ರಾತ್ರಿ ಹನ್ನಂಗಿಲ್ಲ, ರಾತ್ರಿ ಹನ್ನಂಗಿಲ್ಲ, ಹಗಲು ಹನ್ನಂಗಿಲ್ಲ. ಮಾಡುತ್ತೆ ಮಾಡುತ್ತೆ ಈ ಹುಡುಗಿ ಮಾಡುತ್ತೆ, ಮಾಡುತ್ತೆ ಮಾಡುತ್ತೆ.
ಯವ್ವಾ! ಏನಪ್ಪ ನೀನ್ ಮಾಡಿದ್ದು?
ಪ್ರೀತಿನ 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 ಪ್ರೀತಿನ. ನನ್ನ ಬಂಗಾರ ಬಂಗಾರ ಗೌರಿ ಮಾತು ಮುತ್ತಂತೆ, ಮಾತು ಮುತ್ತಂತೆ. ಗೌರಿ ಮಗವು ಚಂದ್ರನಂತೆ, ಗೌರಿ ನಗವು ಹುಣ್ಣಿಮೆಯಂತೆ. ಗೌರಿ ಮಗವು ಚಂದ್ರನಂತೆ, ಗೌರಿ ನಗವು ಹುಣ್ಣಿಮೆಯಂತೆ. ನನ್ನ ಬಂಗಾರ ಬಂಗಾರ ಗೌರಿ ಮಾತು ಮುತ್ತಂತೆ, ಮಾತು ಮುತ್ತಂತೆ.